ಒಂದು ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರವರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಯುವುದು ಬುದ್ಧಿ ಸರ್ವಜ್ಞ ಅಂತೇಳಿ ಸರ್ವಜ್ಞ ಹೇಳ್ದ. ನಾವು ಜೀವನದಲ್ಲಿ ಯಾರಿಗಾದರೂ ದಾನ ಧರ್ಮ ಪುಣ್ಯ ಪರೋಪಕಾರ ಏನು ಮಾಡಿರ್ತೀವೋ ಅದು ನಮಗ ಮುಂದೆ ಜನ್ಮ ಜನ್ಮಾಂತರ ಒಂದಾನೊಂದು ಕಾಲದಲ್ಲಿ ಮರಳಿ ನಮಗ ಅದ್ರ ಹತ್ತು ಪಟ್ಟಿನಷ್ಟು ಬರ್ತದ. ಅಂತ ಒಂದು ಒಂದು ದಾನದಲ್ಲಿ ಅಂತ ಒಂದು ಶಕ್ತಿ ಅದ. ಆದ್ರೆ ನಾವು ಈಗಲೇ ಬೇಕಂದ್ರೆ ಅದು ಸಿಗುದಿಲ್ಲ, ಕಾಲಾನಂತರ ಅದು ಸಿಗ್ತದೆ. ಪರಮಾತ್ಮ ನಮ್ಮನ್ನು ಪರೀಕ್ಷೆ ಮಾಡಿ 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 ಕಾಲಾನಂತರ ಕೊಡ್ತಾನ. ಅವ ಯಾವಾಗ ಕೊಡಬೇಕನ್ನೋ ಅಪೇಕ್ಷೆ ಆಗ್ತದ ಅವಾಗ ಅದನ್ನು ಮರಳಿ ಅವನ ಕೊಡುವಂತನ ಅಕ್ಕನ. ಹಾಗೆ ಬಸವಣ್ಣವರು ಒಂದು ಇವತ್ತಿನ ಪ್ರಸಂಗ ನಡೀತಲ್ಲ, ಏನು ಪರಿಯಲ್ಲಿ ಕೊಡುವೆ ನೀಕಿಗೆ ದಾನಿ ಸಂಗಮ ಕೊಡದೆ ದಯನು ಮಾಡದೆ ಅಂತೇಳಿ ಹೇಳುವಂತರಕ್ಕರ. ದಾನಿ ಸಂಗಮನಾಥ ಕೊಡ್ಲಾರ ಏನ್ ಪರಿಯಲ್ಲಿ ಕೊಡಬೇಕು, ಕೊಟ್ಟನಂತ ನಾ ಮಾತು ಹೋಯ್ತಲ್ಲ ಅಂತೇಳಿ ಅವ್ರು ಎಷ್ಟು ಕಷ್ಟ ಪಡ್ತಾರ. ಹನ್ನೆರಡು ವರ್ಷ ಕಾಯ್ದ್ರು ಕೂಡ ಅವ್ರಿಗೆ ದಕ್ಕಲಿಲ್ಲ ಬೇಡದಾಗ. ಅದು ಚನ್ನ ಬಸವಣ್ಣ ಅಕ್ಕನಾಗಮ್ಮನ ಹೊಟ್ಟೆಯಲ್ಲಿ ಹುಟ್ಟದ, ನೀಲಮ್ಮನವ್ರ ಹೊಟ್ಟೆಯಲ್ಲಿ ಹುಟ್ಟಬೇಕಾದವ ಅವರ ಹೊಟ್ಟೆಯಲ್ಲಿ ಹುಟ್ಟದ. ಹಿಂಗ ಕಾಲ ಒಂದು ವಿಪರ್ಯಾಸವಾಗಿರ್ತದ. ನಮಗ ಬೇಡಿದ್ದು ಬೇಡಿದ ರೀತಿಯಲ್ಲಿ ಸಿಗುದಿಲ್ಲ, ಅದು ಬ್ಯಾರೆ ರೀತಿಯಾಗಿ ಸಿಗುತ್ತದೆ. ಆದ್ರೆ ಅವಾಗ ಸಿಗಲಿಲ್ಲ. ಮುಂದ ಅವರು ಕಾಲ ಕಾಲಾಂತರಲ್ಲಿ ಭವ ಭವಾಂತರದಲ್ಲಿ ಮುಂದ ಅವರು ಜನ್ಮ ಜನ್ಮಾಂತರದಲ್ಲಿ ಮುಂದೆ ಕೊಡೆಕಲ್ ಬಸವಣ್ಣಾಗಿ ಹುಟ್ಟಿದಾಗ ಮೂರು ಮಂದಿ ಪುತ್ರರನ್ನು ಕೊಟ್ಟ ಪರಮಾತ್ಮ. ಹಿಂಗ ಅದಕ್ಕೆ ನಾವು ಈಗ ಸಿಗಲಿಲ್ಲ ಅಂತ ದುಃಖ ಮಾಡಬೇಕಾಗಿಲ್ಲ. ಈಗ ಗುರುಬೋಧೆಯನ್ನು ಪಡೆದು ನಾವು ನಮಗೆ ಏನು ಮುಕ್ತಿ ಆಗಲಿಲ್ಲ ಅನ್ನೋದಿಲ್ಲ. ಜನ್ಮ ಜನ್ಮಾಂತರದಲ್ಲಿ ನಮಗೆ ಅದು ಗುರು ಕರುಣೆ ಆಗಿರ್ತದ. ಹಿಂದೆ ಈಗ ನೀಲಮ್ಮನವ್ರಿಗೆ ಯಾವ ರೀತಿಯಾಗಿ ಪರಮಾತ್ಮ ಸಂಗಮನಾಥ ಒಂದು ಸೆರಗ ಹರಿದು ಕೊಟ್ರೆ ಅದು ನೂರು ಮಡಿಯಾಗಿ ಬೆಳೀತು. ದ್ರೌಪದಿಗೂ ಕೂಡ ಅಲ್ಲಿ ಒಂದು ಮಹಾಭಾರತದಲ್ಲಿ ಯಾವ ರೀತಿ ಆಗಿತ್ತು, ಆ ದ್ರೌಪದಿ ಒಮ್ಮೆ ಸಣ್ಣವಳಿದ್ದು, ಇನ್ನು ರಾಜನ ದ್ರುಪದ ರಾಜನ ಮಗಳು ದ್ರೌಪದಿ ಸಣ್ಣವಳಾಗಿದ್ದವಳು. ಹತ್ತು ಹದಿನೆಂಟು ವರ್ಷ ಇದ್ದಾಗ ಎಂಟತ್ತು ಮಂದಿ ಗೆಳತಿಯರು ಕೂಡ ನದಿ ಸ್ನಾನಕ್ಕೆ ಹೋಗಿದ್ಲು. ನದಿ ಸ್ನಾನಕ್ಕೆ ಹೋದಾಗ ಅಲ್ಲಿ ದುರ್ವಾಸ ಮುನಿಗಳು ಸ್ನಾನ ಮಾಡ್ತಿದ್ರು ಆ ಹೊಳೆಯಲ್ಲಿ. ಆ ದುರ್ವಾಸ ಮುನಿಗಳು ಸ್ನಾನ ಮಾಡುವಾಗ ಅವ್ರ ಲಂಗುಟಿ ಬಿಚ್ಚಿ ಹೊಳೆಯಾಗ ಹರ್ಕೊಂಡು ಹೋಯ್ತು. ಅವರು ಬತ್ತಲೆಯಾಗಿ ನೀರೊಳಗೆ ಮುನಿಗಿ ನಿಂತಿದ್ರು. ಇವರು ಅಲ್ಲೇ ಸ್ನಾನ ಮಾಡ್ಬೇಕಂತ ದ್ರೌಪದಿ ಎಂಟತ್ತು ಮಂದಿ ಗೆಳತಿಯರು ಎಲ್ಲರೂ ಕೂಡಿ ಅಲ್ಲೇ ಹೋದ್ರು. ಹೋಗಿ ಆ ಮುನಿಗಳು ಹೊರಗೆ ಬಂದಿಂದ ನಾವು ಒಳಗೆ ಹೋಗಿ ಜಳಕ ಮಾಡ್ಬೇಕಂತೇಳಿ ನಿಂತರು. ತಾಸುಗಟ್ಲೆ ನಿಂತರು, ಎರಡು ತಾಸು ನಿಂತರು, ಮೂರ್ ತಾಸು ನಿಂತರು ಕೂಡ ಆ ಮುನಿಗಳು ಹೊರಗೆ ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ ಅಂತೇಳಿ ದ್ರೌಪದಿ ವಿಚಾರ ಮಾಡಿದ್ಲು. ಬಹುಶಃ ಇವರ ಮೈ ಮೇಲೆ ಬಟ್ಟೆ ಇರ್ಲಿಕ್ಕಿಲ್ಲ, ಅದಕ್ಕಾಗಿ ಅವ್ರು ನಿಂತಾರ, ನನ್ನ ಬಟ್ಟೆಯನ್ನು ಕೊಡ್ಬೇಕಂತ ದ್ರೌಪದಿ ತನ್ನ ಸೆರಗನ್ನು ಹರಿದು ಆ ಮುನಿಗಳ ಕಡೆ ಒಗೆದು ಬಿಟ್ಲು, ಹಾಕಿ ಬಿಟ್ಲು. ಅವಾಗ ಮುನಿಗಳು ಅದನ್ನು ಸುತ್ತಕೊಂಡು ಹೊರಗೆ ಬಂದ್ರು. ದುರ್ವಾಸ ಮುನಿಗಳು ಬಂದು ಅವರಿಗೆ, ನಿನಗೆ ಬೇಡಿದಾಗ ಬೇಡಿದ್ದು ಸಿಗಲಿ, ನಿನಗೆ ಆಪತ್ತು ಬಂದಾಗ ನಾನು ಕಾಯ್ತೀನಿ ಅಂತೇಳಿ ಅಭಯವನ್ನು ಕೊಟ್ಟು ಹೋಗಿಬಿಟ್ರು. ಆಮೇಲೆ ದ್ರೌಪದಿ ಜಳಕ ಮಾಡಿದ ಮುಂದೆ ಅವಳಿಗೆ ಮದುವೆ ಆಯಿತು. ಎಲ್ಲ ಪಾಂಡವರ ಜೊತೆ ಮದುವೆ ಆಯಿತು. ಮದುವೆ ಆದಾಗ ಮುಂದೆ ದುಶ್ಯಾಸನ ಒಂದು ಸೀರೆಯನ್ನು ಸೆಳೆಯೋ ಪ್ರಸಂಗ ಬಂತಲ್ಲ, ಆವಾಗ ಕೃಷ್ಣ ಭಗವಾನ ಒಂದು ಸೀರೆ ಸೆರಗನ್ನು ಬಿಡುವಂತ ಪ್ರಸಂಗ ಬರ್ತಲ್ಲ ನೂರು ಮೈಯ. ಅವಾಗ ಕೂಡ ಅವಾಗ ಸೀರೆ ಸೆರಗನ್ನು ಸೆಳೆದಾಗ ಹಿಂದೆ ಏನು ದುರ್ವಾಸ ಮುನಿಗಳ ಆಶೀರ್ವಾದ ಆಗಿತ್ತಲ್ಲ, ಆ ಒಂದು ಒಂದು ಶಕ್ತಿ ಅಲ್ಲಿ ಬಂತು. ಕೃಷ್ಣ ರೂಪದಲ್ಲಿ ಆಕೆಗೆ ನೂರು ಮೊಳ ಒಂದು ಸೀರೆ ಸಿಕ್ತು. ಅದಕ್ಕಾಗಿ ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರವಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟುವುದು ಬುತ್ತಿ ಸರ್ವಜ್ಞ. ದುರ್ವಾಸ ಮುನಿಗಳು ಕೊಟ್ಟಂತ ಒಂದು ಅಭಯ ಆ ಮುಂದೆ ಅವಳಿಗೆ ಕಷ್ಟ ಬಂದಾಗ ಅವಾಗ ಅವಳಿಗೆ ಈಡೇರ್ತು. ಅದಕ್ಕಾಗಿ ನಾವು ಜೀವನದಲ್ಲಿ ದಾನ ಧರ್ಮ ಸಂಪತ್ತನ್ನು ಎಲ್ಲ ನಾವು ಷೋಡಶ ದಾನಗಳನ್ನು ಸ್ಥಾನವನ್ನು ಅರಿತರಿತು ದಾನವನ್ನು ಮಾಡಿದಾಗ ನಮಗ ಸಂಕಷ್ಟ ಬಂದಾಗ ಭಗವಂತ ನಮ್ಮನ್ನು ಕೈ ಹಿಡಿದು ಆವಾಗ ನಮಗ ಕೊಡುವಂತನಾಗ್ತದ. ಅದಕ್ಕಾಗಿ ನಾವು ದಾನ ಧರ್ಮ ಸತ್ಯ ಇಂಥವೆಲ್ಲ ಮಾಡಿ ನಮ್ಮ ಜೀವನದುದ್ದಕ್ಕೂ ಒಳ್ಳೆಯದನ್ನೇ ಮಾಡೋದನ್ನು ಕಲಿಬೇಕು.